ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ತನ್ನ ಮನಸ್ಸಿನಲ್ಲಿ ಇರುವ ಈಶಾಳ ಬಗೆಗಿನ ಪ್ರೀತಿಯನ್ನು ಮುಕ್ತವಾಗಿ ಅವಳ ಬಳಿ ಹೇಳಿಕೊಂಡ ನಂತರ ಅವಳನ್ನು ಮೀಟ್ ಮಾಡಲು ಉತ್ಸಾಹ ತೋರುತ್ತಾನೆ ಚೇತನ್. ಹೇಳು ಈಶಾ, ಯಾವಾಗ, ಎಲ್ಲಿ, ಹೇಗೆ ಮೀಟ್ ಮಾಡೋದು ಹೇಳು. ಇಲ್ಲ ನೀನು ಈಗ ಎಲ್ಲಿದ್ದೀಯಾ ಅನ್ನೋದನ್ನು ಹೇಳು, ನಾನೇ ಅಲ್ಲಿಗೆ ಹುಡುಕಿಕೊಂಡು ಬರ್ತೀನಿ ಎಂದು ಹೇಳುತ್ತಿದ್ದ ಚೇತನ್ ಮಾತು ಕೇಳಿ ಈಶಾಳ ಕಣ್ಣಿಂದ ನೀರಿಳಿಯುತ್ತಿತ್ತು. ಮನೆಯ ಟೆರೆಸ್ ಮೇಲೆ ನಿಂತುಕೊಂಡು ಅವನನ್ನೇ ನೋಡಿಕೊಂಡು ಕಣ್ಣೀರು ಹಾಕುತ್ತಿದ್ದ ಈಶಾಗೆ ತನ್ನ ದುಃಖವನ್ನು ಹೇಗೆ ಕಂಟ್ರೋಲ್ ಮಾಡಿಕೊಳ್ಳೋದು ಎನ್ನುವುದು ತಿಳಿಯದೆ ಫೋನನ್ನು ಮ್ಯೂಟ್ ಮಾಡಿ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡಿದಳು. ತಾನು ಅಷ್ಟೆಲ್ಲ ಹೇಳಿದರೂ ಅವಳಿಂದ ಉತ್ತರ ಬರದಿದ್ದುದನ್ನು ನೋಡಿದ ಚೇತನ್, ಈಶಾ, ನನ್ನ ಮಾತು ಕೇಳಿ ನಿನಗೆ ಎಷ್ಟು ಖುಷಿಯಾಗಿದೆ ಅನ್ನೋದು ನನಗೆ ಗೊತ್ತು, ಬಟ್ ಆದರೂ ನನ್ನ ಸಮಾಧಾನಕ್ಕೋಸ್ಕರನಾದರೂ ಏನಾದರೂ ಮಾತಾಡು ಈಶಾ ಪ್ಲೀಸ್ ಎಂದು ಕೇಳುತ್ತಿದ್ದವನ ಮಾತುಗಳೇ ಹೇಳುತ್ತಿತ್ತು ತನ್ನ ಪ್ರೀತಿಯನ್ನು ಅವಳು ಒಪ್ಪಿಕೊಂಡೇ ಒಪ್ಪಿಕೊಳ್ಳುತ್ತಾಳೆ ಎನ್ನುವ ಕಾನ್ಫಿಡೆಂಟ್ ಇತ್ತು. ಅವನ ಮಾತು ಕೇಳಿ ತನ್ನ ಭಾವನೆಗಳನ್ನು ಕಷ್ಟಪಟ್ಟು ನಿಯಂತ್ರಿಸಿಕೊಂಡ ಈಶಾ ನಂತರ ಕಣ್ಣೀರು ಒರೆಸಿಕೊಂಡು ಅವನ ಜೊತೆ ಮಾತಿಗೆ ಎಳೆದಿದ್ದಳು. ಸಾರಿ ಚೇತನ್, ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು, ಹಾಗಾಗಿ ಸರಿಯಾಗಿ ಕೇಳಿಸುತ್ತಿರಲಿಲ್ಲ ಎಂದವಳು ಬಳಿಕ, ನೀವು ನನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದಿರಿ ಅಲ್ವಾ ಎಂದು ಕೇಳಿದಳು. ಇಷ್ಟು ದಿನ ತನ್ನನ್ನು ಡಾಕ್ಟ್ರೇ ಎಂದು ಕರೆಯುತ್ತಿದ್ದವಳು ಈಗ ಯಾಕೆ ಹೆಸರಿಡಿದು ಕರೆಯುತ್ತಿದ್ದಾಳೆ ಎಂದುಕೊಂಡನು ಚೇತನ್. ನಂತರ, ಅಲ್ಲ ಚೇತನ್, ಒಬ್ಬ ವ್ಯಕ್ತಿ ಬಗ್ಗೆ ಹಿಂದು ಮುಂದು ಗೊತ್ತಿಲ್ಲದೆ ಅದೇಗೆ ಪ್ರೀತಿಯಾಗೋಕೆ ಸಾಧ್ಯ ಎಂದು ಕೇಳುತ್ತಾ ನಕ್ಕವಳ ಮಾತು ಕೇಳಿ ಚೇತನ್ನ ಹೃದಯದ ಬಡಿತ ಜೋರಾಗಿತ್ತು. ಯಾಕೋ ಅದಾಗಲೇ ಅವನಿಗೆ ಕೇಡಿನ ಮುನ್ಸೂಚನೆ ಸಿಕ್ಕಿದ ಹಾಗೆ ಆಗುತ್ತಿತ್ತು. ಇಶು ಪ್ಲೀಸ್, ಇದು ತಮಾಷೆ ಮಾಡೋ ವಿಷಯ ಅಲ್ಲ, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಎಂದು ಹೇಳುತ್ತಿದ್ದವನ ಮಾತುಗಳು ನಡುಗುತ್ತಿದ್ದವು. ಈಗ ನಾನು ತಮಾಷೆ ಮಾಡ್ತಾ ಇದ್ದೀನಿ ಅಂತ ಯಾವಾಗ ಹೇಳ್ದೆ? ನಾನು ಸಹ ಸೀರಿಯಸ್ ಆಗೇ ಹೇಳ್ತಾ ಇರೋದು. ಅಲ್ಲ, ನನಗೆ ಈಗಲೂ ಒಂದು ವಿಷಯ ಅರ್ಥ ಆಗ್ತಾ ಇಲ್ಲ. ನಿಮ್ಮ ಬಗ್ಗೆ ಒಂದೆರಡು ಡೀಟೇಲ್ಸ್ ಕಲೆಕ್ಟ್ ಮಾಡಿ ನಿಮ್ಮ ನಂಬರ್ ಪಡೆದುಕೊಂಡು ನಿಮ್ಮನ್ನು ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿ 2-3 ದಿನ ಕಾಲ್ ಮಾಡಿ ನೈಸಾಗಿ ಮಾತನಾಡಿದ ಕೂಡಲೇ ಅಷ್ಟಕ್ಕೆ ಲವ್ ಆಗೋಯ್ತಾ ಅಂತ ನನಗೆ ಪ್ರಪೋಸ್ ಮಾಡ್ತಾ ಇದ್ದೀರಲ್ಲ, ನಿಮಗೇನು ಹೇಳಬೇಕು ನಾನು ಎಂದು ಅವನನ್ನು ಆಡಿಕೊಳ್ಳುವಂತೆ ಜೋರಾಗಿ ನಕ್ಕಳು. ಅವಳ ಮಾತುಗಳನ್ನು ಕೇಳುತ್ತಿದ್ದ ಚೇತನ್ಗೆ ಆಘಾತವಾಗಿತ್ತು. ಮಾತು ಬರದ ಮೂಕನ ಹಾಗೆ ಕಲ್ಲಿನಂತೆ ನಿಂತು ಬಿಟ್ಟಿದ್ದ. ನಂತರ ಮತ್ತೆ ಅವಳೇ ಮಾತು ಮುಂದುವರಿಸಿದವಳು, ಅಲ್ಲ, ನಾನು ಯಾರು ಅನ್ನೋದು ಗೊತ್ತಿಲ್ಲ, ನಾನು ಎಲ್ಲಿ ಇದ್ದೀನಿ ಅನ್ನೋದು ಗೊತ್ತಿಲ್ಲ, ನನ್ನ ಬ್ಯಾಕ್ಗ್ರೌಂಡ್ ಏನು ಅನ್ನೋದು ಸಹ ಗೊತ್ತಿಲ್ಲ. ಇನ್ನು ಯಾವಾಗಲೋ ಒಮ್ಮೆ ನನ್ನನ್ನು ನೋಡಿದ್ರಿ, ಬಟ್ ಆದರೂ ನನ್ನ ಮುಖ ನೆನಪಿಲ್ಲ ನಿಮಗೆ. ಈಗಿರುವಾಗ ಅದೇಗೆ ನನ್ನ ಮೇಲೆ ಪ್ರೀತಿ ಆಯಿತು ನಿಮಗೆ?
ಒಂದು ವೇಳೆ ನನಗೆ ಮದುವೆಯಾಗಿ ಗಂಡ ಇದ್ದರೆ ಏನು ಮಾಡುತ್ತೀರಾ? ಆಗ ನನ್ನ ಗಂಡನ ಮುಂದೆ ಬಂದು ನಿಂತು, ನೋಡಿ ನಾನು ನಿಮ್ಮ ಹೆಂಡತಿಯನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ, ಮುಖ ನೋಡದೆ ಪ್ರೀತಿ ಮಾಡಿರೋ ಪರಿಶುದ್ಧವಾದ ಪ್ರೀತಿ ನನ್ನದು, ಸೊ ನಿಮ್ಮ ಹೆಂಡತಿಯನ್ನು ನನಗೆ ಬಿಟ್ಟುಕೊಡಿ ಅಂತ ಬಂದು ಕೇಳ್ತೀರಾ ಎಂದು ಹೇಳಿದವಳ ನಗು ಮತ್ತಷ್ಟು ಜಾಸ್ತಿ ಆದಾಗ ಚೇತನ್ ನಿಂತ ಜಾಗದಲ್ಲಿಯೇ ಕುಸಿದು ಕುಳಿತನು. ಅವಳ ಒಂದೊಂದು ಮಾತುಗಳು ನೇರ ಅವನ ಮನಸ್ಸನ್ನು ದಾಳಿ ಮಾಡುತ್ತಿದ್ದವು. ಅವನಿಗೆ ತಾನು ಪ್ರೀತಿಯಲ್ಲಿ ಮೋಸ ಹೋಗಿದ್ದೀನಿ ಅನ್ನೋದು ಅರ್ಥವಾಗುತ್ತಿದ್ದ ಹಾಗೆ ಅವನ ಕಣ್ಣುಗಳಿಂದ ನೀರಿಳಿಯಲು ಶುರುವಾಯಿತು. ಅವನು ಮಾತನಾಡುವ ಸ್ಥಿತಿಯಲ್ಲಿ ಇಲ್ಲ ಎನ್ನುವುದು ಅವಳಿಗೆ ಗೊತ್ತಿರುವುದರಿಂದ ಪುನಃ ಅವಳೇ ಮತ್ತೆ ಮತ್ತೆ ಮಾತು ಮುಂದುವರಿಸಿದಳು. ದಿನ ಬೆಳಗ್ಗೆ ಆಯಿತು ಅಂದರೆ TV ನ್ಯೂಸ್ಗಳಲ್ಲಿ ಹೇಳ್ತಾನೆ ಇರ್ತಾರೆ, ಈ ಥರ ಫೋನ್ ಕಾಲ್ಗಳನ್ನೆಲ್ಲ ಅಟೆಂಡ್ ಮಾಡಬೇಡಿ, ತಮ್ಮ ಪರ್ಸ್ನಲ್ ಡೀಟೇಲ್ಸ್ ಎಲ್ಲವನ್ನು ಅವರಿಗೆ ನೀಡಬೇಡಿ ಅಂತ. ಅಷ್ಟೆಲ್ಲ ಮುನ್ನೆಚ್ಚರಿಕೆ ಕೊಟ್ಟರೂ ನೀವು ಹೇಗೆ ಯಾಮಾರಿದಿರಿ ಚೇತನ್? ಅದು ಸಹ ನೀವು ಎಜುಕೇಟೆಡ್ ಆಗಿ ಯಾಮಾರಿದ್ದೀರಾ ಅಂದರೆ ಏನು ಹೇಳಬೇಕು ನಿಮಗೆ? ಆ ಥರ ಫೇಕ್ ಕಾಲ್ಗಳಿಂದ ಬರೀ ದುಡ್ಡು ಅಷ್ಟೇ ಅವರಿಗೆ ಲಾಸ್ ಆಗುತ್ತೆ, ಬಟ್ ನೀವು ನಿಮ್ಮ ಹೃದಯವನ್ನೇ ಕಳೆದುಕೊಂಡಿದ್ದೀರಲ್ಲ. ಒಟ್ಟಾರೆ ಹೇಳಬೇಕು ಅಂದರೆ ನೀವು ಅನ್ಎಜುಕೇಟೆಡ್ ಫೂಲ್ ಅಲ್ಲ, ನೀವೊಬ್ಬ ಎಜುಕೇಟೆಡ್ ಫೂಲ್. ಇಷ್ಟು ತಿಂಗಳಿನಿಂದ ನೀವು ನನ್ನ ಮಾತುಗಳಿಗೆ ಮರುಳಾಗಿರೋದನ್ನು ನೋಡಿ ಇನ್ನೆರಡು ಮೂರು ದಿನಗಳಲ್ಲಿ ನಾನೇ ಇದಕ್ಕೊಂದು ಅಂತ್ಯ ಹಾಡೋಣ ಅಂದುಕೊಂಡಿದ್ದೆ. ಬಟ್ ನೀವು ಸಹ ಬೆಣ್ಣೆಯಂತಹ ಮಾತುಗಳಿಗೆ ಕರಗಿ ಪ್ರೀತಿಯಲ್ಲಿ ಬಿದ್ದುಬಿಟ್ಟಿರಿ ಎಂದವಳು, ಚೇತನ್ ನಿಮ್ಮನ್ನು ಒಂದು ಮಾತು ಕೇಳಲಾ? ಒಂದು ವೇಳೆ ಹೀಗೆ ಪ್ರೀತಿ ಹೆಸರಿನಲ್ಲಿ ನಿಮ್ಮನ್ನು ಸತಾಯಿಸಿ ನಿಮ್ಮ ಹತ್ತಿರ ದುಡ್ಡು ಕೇಳಿದ್ದಿದ್ದರೆ ಪೂರ್ತಿ ನಿಮ್ಮ ಆಸ್ತಿಯನ್ನೇ ಬೇಕಾದರೂ ಬರೆದು ಕೊಡುತ್ತಿದ್ದೀರಿ ಅನ್ಸುತ್ತೆ ಅಲ್ವಾ ಎಂದು ವ್ಯಂಗ್ಯವಾಗಿ ಕೇಳಿದವಳ ಮಾತುಗಳಿಗೆ ಅವನೇನು ತಾನೇ ಉತ್ತರ ಕೊಡಲು ಸಾಧ್ಯ? ನೋಡಿ, ಡಾಕ್ಟರ್ ಆಗಬೇಕು ಅನ್ನೋ ದೊಡ್ಡ ಕನಸು ಕಾಣುತ್ತಿದ್ದೀರಾ. ಈ ಪ್ರೀತಿ ಗೀತಿ ಅನ್ನೋ ನಾನ್ಸೆನ್ಸ್ ಮಾತುಗಳನ್ನೆಲ್ಲ ಬಿಟ್ಟು ಡಾಕ್ಟರ್ ಆಗುವುದರ ಕಡೆ ಗಮನ ಕೊಡಿ. ಮತ್ತೆ ಇನ್ನೊಂದು ವಿಷಯ, ಇದೇ ಕೊನೆ, ಮತ್ತೆ ಇನ್ಯಾವತ್ತೂ ನನಗೆ ಕಾಲ್ ಮಾಡಿ ತೊಂದರೆ ಕೊಡಬೇಡಿ. ಗುಡ್ ಬಾಯ್ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು ಈಶಾ. ಲಾವಣ್ಯ ತನಗೆ ಹೊಸ ಫೋನ್ ಬೇಕು ಎಂದು ಕೇಳಿದ್ದರಿಂದ ಸೂರ್ಯ ಕೆಲಸ ಮುಗಿಸಿ ನೇರ ಮೊಬೈಲ್ ಶಾಪ್ಗೆ ಬಂದಿದ್ದ. ಅವನು ಕಾಲೇಜ್ ಟೈಮ್ನಲ್ಲಿ ಸುಮಾರು 12,000ದ ಫೋನ್ ತೆಗೆದುಕೊಂಡಿದ್ದ. ಇಂದಿಗೂ ಸಹ ಅದೇ ಫೋನನ್ನು ಯೂಸ್ ಮಾಡುತ್ತಿದ್ದನು. ಆದರೆ ಲಾವಣ್ಯ ತನಗೆ ಕಾಸ್ಟ್ಲಿ ಫೋನ್ ಬೇಕೆಂದಿದ್ದರಿಂದ ತನ್ನಷ್ಟೇ ಬೆಲೆಯ ಫೋನ್ ಕೊಡಿಸಿದರೆ ಅವಳು ಬೇಸರ ಮಾಡಿಕೊಳ್ಳುತ್ತಾಳೆ ಎಂದುಕೊಂಡವನು 25,000 ರೇಂಜಿನ ಫೋನ್ಗಳನ್ನು ನೋಡಿ ಅದರಲ್ಲಿ ಚೆನ್ನಾಗಿರುವ ಒಂದು ಮೊಬೈಲ್ ಫೋನನ್ನು ತೆಗೆದುಕೊಂಡು ತನ್ನ ಅಕೌಂಟ್ ಚೆಕ್ ಮಾಡಿದನು. ಅದರಲ್ಲಿ 10,000ಕ್ಕೂ ಕಮ್ಮಿ ಇತ್ತು. ಅದು ತಿಂಗಳ ಕೊನೆಯಾಗಿದ್ದರಿಂದ ಬಂದ ಸಂಬಳವೆಲ್ಲ ಖರ್ಚಾಗಿ ಅಷ್ಟೇ ಅವನ ಬಳಿ ಉಳಿದಿದ್ದಿದ್ದು. ಇಷ್ಟು ಕಾಸ್ಟ್ಲಿ ಫೋನ್ ಬೇಡವಾಗಿತ್ತೇನೋ, ಅದೇ ದುಡ್ಡು ಇದ್ದಿದ್ದರೆ ಮುಂದೆ ನಮ್ಮ ಫ್ಯೂಚರ್ಗೆ ಯೂಸ್ ಆಗುತ್ತಿತ್ತೇನೋ ಎಂದುಕೊಂಡವನು ನಂತರ ಮೊಬೈಲ್ನ ಡೈಲಿ ತಗೊಳ್ಳೋದಿಲ್ವಲ್ಲ, ಈಗ ತೆಗೆದುಕೊಂಡ್ರೆ ಮತ್ತೆ ಅದೆಷ್ಟು ವರ್ಷಕ್ಕೋ ತೆಗೆದುಕೊಳ್ಳೋದು ಎಂದು ಮತ್ತೊಂದು ಕಡೆ ಅನಿಸುತ್ತಿದ್ದುದರಿಂದ ತನ್ನ ಬಳಿ ಇದ್ದ ಅಷ್ಟು ದುಡ್ಡನ್ನು ಪೇ ಮಾಡಿ ಮಿಕ್ಕ ದುಡ್ಡನ್ನು ಮಂತ್ಲಿ ಮಂತ್ಲಿ ಕಟ್ಟೋಕೆ ಲೋನ್ ಭರಿಸಿ ಮನೆಗೆ ಬಂದಿದ್ದ ಸೂರ್ಯ.
ಇಷ್ಟೊಂದು ಕಾಸ್ಟ್ಲಿ ಫೋನ್ ಯಾಕೆ ತಂದೆ ಅಂತ ಗುಬ್ಬಿ ಬೈತಾಳೆ ಅನ್ಸುತ್ತೆ, ಬಟ್ ನನ್ನ ಗುಬ್ಬಿಗೆ ಯಾವಾಗಲೂ ಬೆಸ್ಟ್ ಅನ್ನೇ ನಾನು ಕೊಡಬೇಕು ಎಂದುಕೊಂಡೆ ನಗುತ್ತಾ ಅವಳ ಎದುರು ಹೊಸ ಫೋನ್ ಹಿಡಿದನು. ಅದನ್ನು ನೋಡಿದ ಲಾವಣ್ಯಳ ಮುಖದಲ್ಲಿ ಯಾವುದೇ ವ್ಯತ್ಯಾಸ ಆಗಲಿಲ್ಲ. ಬದಲಿಗೆ ಅವನಿಂದ ಫೋನ್ ಪಡೆದುಕೊಂಡು ಎಷ್ಟು ಕೊಟ್ಟು ತಂದೆ ಸೂರ್ಯ ಎಂದು ಕೇಳಿದಳು. ಅದಕ್ಕವನು, ಎಷ್ಟೋ ಕೊಟ್ಟೆ ಬಿಡು ಗುಬ್ಬಿ, ಮೊದಲು ಹೊಸ ಫೋನ್ ಹೇಗಿದೆ ಅಂತ ನೋಡಿ ಹೇಳು ಎಂದವನ ಮನಸ್ಸಿನಲ್ಲಿ ರೇಟ್ ಕೇಳಿದರೆ ಎಷ್ಟೊಂದು ಕೊಟ್ಟು ಯಾಕೆ ತಂದೆ ಅಂತ ಬೈತಾಳೆ ಅಂದುಕೊಂಡು ಹಾಗೆ ಹೇಳಿದ. ಮೊದಲು ಹೇಳು ಎಷ್ಟು ಕೊಟ್ಟು ತಂದೆ ಅನ್ನೋದನ್ನ ಎಂದು ಅವನನ್ನೇ ನೋಡುತ್ತಾ ಕೇಳಿದಾಗ, ಅದು ಗುಬ್ಬಿ 25,000 ಕೊಟ್ಟೆ. ನನಗೆ ಗೊತ್ತು ಅಷ್ಟೊಂದು ದುಡ್ಡು ಕೊಟ್ಟಿದ್ದು ನಿನಗೆ ಕೋಪ ಬಂದಿರುತ್ತೆ ಅಂತ, ಬಟ್ ನೀನು ಅಷ್ಟು ಆಸೆಯಿಂದ ಕೇಳಿದೆ ಅಲ್ವಾ, ಸೊ ನಿನ್ನ ಆಸೆಗಿಂತ ಈ ದುಡ್ಡು ಜಾಸ್ತಿ ಏನೂ ಅಲ್ಲ ಬಿಡು ಗುಬ್ಬಿ ಎಂದು ನಿಧಾನವಾಗಿ ಅವಳ ಕೈ ಹಿಡಿದುಕೊಳ್ಳೋಕೆ ಬಂದವನನ್ನು ದೂರ ತಳ್ಳಿ, ತಂದಿರೋದೇ ಜುಜುಬಿ 25,000ದ ಫೋನು, ಅದಕ್ಕೆ ಇಷ್ಟೊಂದು ಬಿಲ್ಡಪ್ ಬೇರೆ ಕೊಡ್ತಾ ಇದೀಯಾ ಸೂರ್ಯ? ನಾನು ಕಾಸ್ಟ್ಲಿ ಫೋನ್ ತಗೊಂಡ್ ಬಾ ಅಂತ ತಾನೇ ನಿನಗೆ ಹೇಳಿದ್ದು, ಅಟ್ಲೀಸ್ಟ್ ಒಂದು 50,000ದ್ದಾದರೂ ತರಬೇಕು ತಾನೇ ಎಂದು ಹೇಳುತ್ತಾ ರೇಗಿದವಳ ಮಾತು ಕೇಳಿ ದಂಗಾಗಿದ್ದ ಸೂರ್ಯ, ಏನು ಹೇಳ್ತಾ ಇದೀಯ ಗುಬ್ಬಿ, 50,000ದ ಫೋನ್ ಬೇಕಾಗಿತ್ತಾ ನಿನಗೆ? ಇದು ಕೂಡ ಕಮ್ಮಿ ಬೆಲೆಯದ್ದಲ್ಲ ಕಣೋ ಬಂಗಾರಿ, 25,000 ಬೆಲೆಯ ಫೋನ್ ಇದು. ಇದಕ್ಕೆ ನನ್ನ ಹತ್ರ ದುಡ್ಡು ಇಲ್ಲದೆ ಲೋನ್ನಲ್ಲಿ ತಂದಿದ್ದೀನಿ. ಅದು ಅಲ್ಲದೆ ಎಷ್ಟು ಕಾಸ್ಟ್ಲಿ ಫೋನ್ ಆದರೆ ಏನು, ಎಲ್ಲದರಲ್ಲೂ ಬರೋದು ಒಂದೇ ಅಲ್ವಾ ಎಂದು ಪ್ರೀತಿಯಿಂದಲೇ ಅವಳಿಗೆ ಅರ್ಥ ಮಾಡಿಸಲು ನೋಡಿದನು. ಅವಳು ಏನೇ ಮಾಡಿದರೂ ಅವಳ ವಿಷಯದಲ್ಲಿ ಅವನು ಎಂದಿಗೂ ಕೋಪ ಬರುವುದೇ ಇಲ್ಲ. ಜಸ್ಟ್ ಶಟಪ್ ಸೂರ್ಯ, ನಾನು ಏನೇ ಕೇಳಿದರೂ ದುಡ್ಡಿಲ್ಲ ಅನ್ನೋದನ್ನು ಮಾತ್ರ ಚೆನ್ನಾಗಿ ಹೇಳುತ್ತೀಯ. ನನಗೂ ಪ್ರತಿದಿನ ನಿನ್ನ ರಾಮಾಯಣ ಕೇಳಿ ಕೇಳಿ ಸಾಕಾಗಿದೆ. ತಗೋ ನಿನ್ನ 25,000 ಕಾಸ್ಟ್ಲಿ ಫೋನ್ನ, ನೀನೇ ಇಟ್ಕೋ, ನನಗೆ ಬೇಡ ಎಂದು ಕೋಪದಿಂದ ಹೇಳಿ ಅವನು ತಂದ ಫೋನ್ ಅನ್ನು ಅವನ ಕೈಯಲ್ಲಿ ಕುಕ್ಕಿ ರೂಮಿಗೆ ಹೋಗಿ ಬಿರುಸಾಗಿ ರೂಮಿನ ಡೋರನ್ನು ಎಳೆದುಕೊಂಡವಳನ್ನೇ ನೋಡುತ್ತಾ ಉಳಿದು ಬಿಟ್ಟನು ಸೂರ್ಯ.